ನಮಸ್ಕಾರ, ರಾಧಾಕೃಷ್ಣ, ರಾಜಾಜಿನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ. ತಮಗೆಲ್ಲ ತಿಳಿದಿರೋ ಹಾಗೆ ಇವತ್ತು ನಮ್ಮ ನಾಡಪ್ರಭು, ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರ ಜಯಂತ್ಯೋತ್ಸವ. ಎಸ್ಪೆಷಲಿ ಈ ವರ್ಷ ನಮ್ಮ ಕರ್ನಾಟಕ ಸರ್ಕಾರ ಭಾಳ ವಿಜೃಂಭಣೆಯಿಂದ ಕೆಂಪೇಗೌಡರ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದೆ. ಸಮಸ್ತ ನಾಡಿನ, ಇಡೀ ಕರ್ನಾಟಕದ ಜನತೆ ಇವತ್ತು ಭಾಳ ವಿಜೃಂಭಣೆಯಿಂದ ಕೆಂಪೇಗೌಡರನ್ನ ಸ್ಮರಿಸ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ನಾಲ್ಕು ಗುಡಿ ಗೋಪುರಗಳು ಏನು ಕೆಂಪೇಗೌಡರು ಸ್ಥಾಪನೆ ಮಾಡಿದ್ರು, ಅಲ್ಲಿಂದ ಮೆರವಣಿಗೆ ಜ್ಯೋತಿ ತೊಗೊಂಬರೋದು, ಪ್ಲಸ್ ಮೂರು ಇದು ಪ್ರಸಿದ್ಧ ಹಿಸ್ಟಾರಿಕಲ್ ಪ್ಲೇಸಸ್ಸಿಂದ ಕೂಡ ಬರೋದು. ಒಟ್ಟು ಏಳು ಕಡೆಯಿಂದ ಇವತ್ತು ಜ್ಯೋತಿ ತಗೊಂಡು ಮೆರವಣಿಗೆಯಲ್ಲಿ ಬರ್ತಾ ಇದ್ದಾರೆ. ಕಲ್ಮಿನೇಷನ್ನು ಇಲ್ಲಿ ಆಚರಣೆ ಸುಮ್ಮನಹಳ್ಳಿ ಹತ್ರ. ಕೆಂಪೇಗೌಡರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ 5 ಎಕರೆ ಗೌರ್ಮೆಂಟು ಜಾಗ ಬಿಟ್ಟುಕೊಟ್ಟಿದೆ. ಅವತ್ತು ಶಂಕುಸ್ಥಾಪನೆ ಕೂಡ ಇವತ್ತು ಸಿದ್ದರಾಮಯ್ಯನವರು ಹಾಗೂ ನಮ್ಮ ಡಿ.ಕೆ. ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ. ಕೆಂಪೇಗೌಡರ ಬಗ್ಗೆ ಹೇಳಬೇಕು ಅಂತಂದರೆ ತಮಗೆಲ್ಲ ಗೊತ್ತಿರೋದೆ, ನಾವು ಬದುಕ್ತಿರೋದು, ನಾವಿರುವಂಥ ಬೆಂಗಳೂರು ಕಟ್ಟಿದಂಥ ಮಹಾತ್ಮ. ಆ ಕಾಲದಲ್ಲಿ ಸುಮಾರು 516ನೇ ಜಯಂತಿ ಇದು. ಸುಮಾರು 500 ವರ್ಷದ ಹಿಂದೆ ಬೆಂಗಳೂರನ್ನು ನಿರ್ಮಿಸಿದ ಕೆಂಪೇಗೌಡರು ಎಷ್ಟರ ಮಟ್ಟಿಗೆ ಒಂದು ಪಟ್ಟಣ ಯಾವ ರೀತಿ ಇರಬೇಕು. ಈಗ ಫಾರ್ ಎಕ್ಸಾಂಪಲ್ಲು, ಯಾವುದೋ ಒಂದು ಕಮ್ಯುನಿಟಿ, ಈಗ ಕಾಟನ್ ಪೇಟೆ ಅಂದರೆ ಹತ್ತಿ ಮಾರೋ, ಅದೇ ಹತ್ತಿ ಮಾರುವಂಥ ಜಾಗ. ಬಳೆಪೇಟೆ, ಬಳೆಗಾರರು ಅವ್ರಿಗೆ ಒಂದು ಬಳೆಪೇಟೆ ಅಂತ ಒಂದು ನಿರ್ಮಾಣ. ಈ ಥರ ಕಮ್ಯುನಿಟಿ ವೈಸ್ ಅಂದರೆ ಅವರ ವೃತ್ತಿ ಜೀವನದ ಇದಕ್ಕೆ ಭಾಳ ಮಾದರಿಯಾಗಿ ನಗರನ ಸ್ಥಾಪನೆ ಮಾಡಿದ್ರು. ಆಮೇಲೆ ನಾಲ್ಕು ದಿಕ್ಕುಗಳಲ್ಲಿ ಗೋಪುರಗಳು ಕಟ್ಟಿದ್ರು. ಅದನ್ನು ಮೀರಿ ಇವತ್ತು ನಾಲ್ಕು ಪಟ್ಟು ಬೆಳೆದ್ಬಿಟ್ಟಿದೆ ಬೆಂಗಳೂರಲ್ಲಿ. ಕೆಂಪೇಗೌಡರ ಆಶಯ ಇದ್ದಿದ್ದು ಆ ಗುಡಿ ಗೋಪುರನ ಮುಟ್ಲಿ ಇಡೀ ನಗರ ಅಂತ. ಜೊತೆಗೆ ಇದು ಯಾವ ರೀತಿ ಅವರ, ಆ್ಯಕ್ಚುಲಿ ಅವರೊಬ್ಬ ಸಾಮಂತ ರಾಜ. ಕೃಷ್ಣದೇವರಾಯ ಕಾಲದಲ್ಲಿ ನಮ್ಮ ಮಹಾರಾಜರ, ಮೈಸೂರು ಮಹಾರಾಜರು ಕೂಡ ಅವತ್ತು ಕೃಷ್ಣದೇವರಾಯ ಒಡೆತನದಲ್ಲಿದ್ದರು ಮನೆತನ. ಆ ಟೈಮ್ನಲ್ಲಿ ಕೆಂಪೇಗೌಡರು ವಿಜಯನಗರಕ್ಕೆ ಹೋಗಿ, ವಿಜಯನಗರ ದೊಡ್ಡ ಇದು ತುಂಬ ಪ್ರಸಿದ್ಧಿಯಾದಂಥ ನಗರ ಆವಾಗ ಕೃಷ್ಣದೇವರ ಕಾಲದಲ್ಲಿ. ಅಲ್ಲಿ ಹೋಗಿ ಆ ನಗರ ನೋಡಿ ಇವರು ಆ ನಗರ ನೋಡಿ ಅದ್ರ ಬಗ್ಗೆ ಭಾಳ ಆಶಯ ಹೊಂದಿ ಅದೇ ರೀತಿ ಬೆಂಗಳೂರು ನಿರ್ಮಿಸಬೇಕು ಅಂತ ಒಂದು ಮಹದಾಸೆ ಹೊತ್ತು ಬಂದು ಬೆಂಗಳೂರು ನಿರ್ಮಿಸಿದರು. ಒಂದು ಧೀಮಂತ ವ್ಯಕ್ತಿ. ಅವ್ರಿಗೆ ನಾವೆಲ್ಲ ಇವತ್ತು ನಮನ ಸಲ್ಲಿಸೋಣ. ಯಾಕೆಂದರೆ ಹಿಸ್ಟಾರಿಕಲ್ ಒಂದು ಇದರಲ್ಲಿ ಕೆಂಪೇಗೌಡರು ಭಾಳ ಉನ್ನತ ಸ್ಥಾನದಲ್ಲಿದ್ದಾರೆ. ಅವರಿಗೆಲ್ಲ ನಮನ ಇವತ್ತು ಸಮಸ್ತ ನಾಡಿನ ಜನತೆ ಇವತ್ತು ಕೆಂಪೇಗೌಡರು ಸ್ಮರಿಸ್ತಾ ಇದ್ದಾರೆ. ಸೊ ನಾನು ಕೂಡ ಈ ಒಂದು ಕೆಂಪೇಗೌಡರ ದಿನಾಚರಣೆ ಸಮಸ್ತ ಜನತೆಗೆ ಶುಭ ಕೋರಲಿಕ್ಕೆ ಇಚ್ಛೆ ಪಡ್ತೀನಿ.